Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬುಧವಾರ ಬೆಳಗ್ಗಿನ ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನಿನ್ನೆ ನೈಟು ನಮ್ಮ ಅಣ್ಣ ಅತ್ತಿಗೆನ ಇಲ್ಲಿಗೆ ಊಟಕ್ಕೆ ಇನ್ವೈಟ್ ಮಾಡಿದ್ದೆ, ಅವರು ಕೂಡ ಬಂದಿದ್ದರು. ಸೊ ಊಟ ಮಾಡಿಕೊಂಡು ಅವರು ನೈಟೆಲ್ಲ ಹೊರಟರು. ಅವ್ರು ಹೋದ್ಮೇಲೆ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಆದರೂ ಕೂಡ ನಾನು ಬೆಳಗ್ಗೆ ಎದ್ದ ತಕ್ಷಣ ಇನ್ನೊಂದು ಸಾರಿ ಕಿಚನ್ನ ಕ್ಲೀನ್ ಮಾಡ್ಕೊಳ್ತೀನಿ. ಅಂದರೆ ಗ್ಯಾಸೆಲ್ಲ ಒರೆಸ್ಕೊಳ್ಳೋದು, ಹಾಗೆ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಸ್ವಲ್ಪ ಹೇರ್ ಕೇರ್ನು ಕೂಡ ಮಾಡ್ಕೊಳ್ಬೇಕಿತ್ತು. ತುಂಬ ದಿನ ಆಗಿತ್ತು ನಾನು ಹೇರ್ಗೆ ಎಣ್ಣೆ ಕೂಡ ಅಪ್ಲೈ ಮಾಡ್ಕೊಂಡಿರಲಿಲ್ಲ, ಹಾಗೆ ಏನು ಹೇರ್ ಪ್ಯಾಕ್ ಕೂಡ ಹಾಕ್ಕೊಂಡಿರಲಿಲ್ಲ. ಸೊ ಇವತ್ತು ಹೇರ್ಗೆ ಏನಾದರೂ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಅಗಸೆ ಬೀಜನ ಯೂಸ್ ಮಾಡಿಕೊಂಡು ಹೇರ್ಗೆ ಪ್ಯಾಕ್ ಮಾಡ್ಕೊಳ್ಳೋಣ, ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಗಸೆ ಬೀಜ 2 ಸ್ಪೂನು 2 ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಇಟ್ಟಿದ್ದೀನಿ. ಅದು ಬಾಯ್ಲ್ ಆಗೋವಷ್ಟರಲ್ಲಿ ನಾನು ನಿನ್ನೆ ಹಣ್ಣೆಲ್ಲ ತೊಗೊಂಡು ಬಂದಿದ್ದರು ನನ್ನ ಹಸ್ಬೆಂಡ್, ಅದೆಲ್ಲ ಕವರಲ್ಲಿ ಹಾಗೆ ಇತ್ತು. ಅದನ್ನೆಲ್ಲ ಬಾಸ್ಕೆಟಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಬಿಸಿ ನೀರನ್ನು ಕೂಡ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನಿನ್ನೆ ಎಲ್ಲ ಪಾತ್ರೆ ತೊಳೆದಿರೋದನ್ನ ಹಾಗೆ ಎತ್ತಿಟ್ಟಿದ್ದೆ ನಾನು, ಏನು ಕೂಡ ಸ್ಟ್ಯಾಂಡ್ಗೆಲ್ಲ ಹಾಕಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಅದೆಲ್ಲ ಡ್ರೈ ಆಗಿತ್ತು ಪಾತ್ರೆ ಸಾಮಾನೆಲ್ಲ, ಹಾಗಾಗಿ ಅದನ್ನೆಲ್ಲ ಇವಾಗ ಸ್ಟ್ಯಾಂಡಿಗೆ ನೀಟಾಗಿ ಜೋಡಿಸ್ತಾ ಇದ್ದೀನಿ. ಈ ಥರ ಎಲ್ಲ ಬಾಯ್ಲ್ ಆಗ್ತಾ ಇದೆ ನೋಡಿ. ಅಗಸೆ ಬೀಜನ ಬಾಯ್ಲ್ ಆಗಕ್ಕೆ ಇಟ್ಟಿದ್ನಲ್ಲ, ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಈ ರೀತಿ ಜೆಲ್ ಫಾರ್ಮ್ ಆಗುತ್ತೆ. ಇದನ್ನ ಚೆನ್ನಾಗಿ ಈ ರೀತಿ ಬಾಯ್ಲ್ ಮಾಡಿಕೊಂಡ್ರೆ ಇದನ್ನು ನಾವು ಏರ್ ಪ್ಯಾಕ್ ಥರ ಹಾಕ್ಕೋಬೋದು. ತಲೆಗೆ ಕೂದಲು ಉದುರೋದಾಗಿರ್ಬೋದು ಅಥವಾ ಏನಾದರೂ ಸಮಸ್ಯೆ ಇದ್ದರೆ ಎಲ್ಲ ಕೂಡ ಕಂಟ್ರೋಲ್ ಆಗುತ್ತೆ. ಇದನ್ನು ನಾನು ಪಾರ್ಲರಲ್ಲಿ ಇದ್ದಾಗಲೇ ಫಸ್ಟಿಂದ ಮಾಡ್ಕೊಳ್ತಾ ಬಂದಿದ್ದೀನಿ ನಾನು ಪಾರ್ಲರ್ ಕಲಿಯುವಾಗ. ಅದನ್ನೇ ಇವಾಗಲೂ ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಅಷ್ಟೇ. ಅದನ್ನು ಬಿಟ್ಟು ನಾನು ಏರ್ಗೆ ಅದು ಇದು ಅಂತ ಹೇಳಿ ಏನು ಪ್ಯಾಕ್ ಹಾಕೋದಿಲ್ಲ, ಯಾವ ಹೇರ್ ಆಯಿಲ್ನು ಕೂಡ ನಾನು ಯೂಸ್ ಮಾಡೋದಿಲ್ಲ. ನ್ಯಾಚುರಲ್ ಆಗಿ ಏನಿರುತ್ತೋ ಅದನ್ನಷ್ಟೇ ಯೂಸ್ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಇದು ಸ್ವಲ್ಪ ತಿಕ್ಕ ಜೆಲ್ಲಾಗಿ ಕನ್ವರ್ಟ್ ಆಗುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಟ್ಟಿದ್ದೀನಿ. ಇನ್ನು ಪಾತ್ರೆ ಸಾಮಾನೆಲ್ಲ ನಾನು ನೀಟಾಗಿ ಜೋಡಿಸ್ಕೊಂಡಿದ್ದಾದಮೇಲೆ ಅಷ್ಟರೊಳಗೆ ಇದು ಕೂಡ ಚೆನ್ನಾಗಿ ಜೆಲ್ ಫಾರ್ಮ್ ಆಯಿತು. ಇದನ್ನು ಒಂದು ಬಟ್ಟೆನ ಇಟ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ ನಾನು. ಸ್ಟ್ರೈನರಲ್ಲಾದರೂ ಸೋಸ್ಕೊಳ್ಬೋದು, ಸ್ಟ್ರೈನರಲ್ಲಿ ಸೋಸ್ಕೊಂಡ್ರೆ ಬೇಗ ಬರೋದಿಲ್ಲ. ಹಾಗಾಗಿ ನಾನು ಬಟ್ಟೆ ಮೂಲಕ ಈ ರೀತಿ ಸೋಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈ ಥರ ತಿಕ್ಕ ಜೆಲ್ ಪೇಸ್ಟ್ ಆಗಬೇಕು. ಇದನ್ನು ಆರದಷ್ಟು ಇನ್ನೂ ಕೂಡ ಗಟ್ಟಿ ಆಗುತ್ತೆ ಪೇಸ್ಟು. ಈ ಥರ ಇದ್ದರೆ ಸಾಕು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಜೆಲ್ ಫಾರ್ಮ್ ಆಗಿದೆ ನೋಡಿ. ಈ ಥರ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಾವೇ ಈ ಥರ ಎಲ್ಲ ಮಾಡಿಕೊಂಡು ನ್ಯಾಚುರಲ್ ಆಗಿ ಯೂಸ್ ಮಾಡೋದ್ರಿಂದ ನೀಟಾಗಿ ಹೇರ್ನು ಕೂಡ ಸೆಟ್ ಮಾಡ್ಕೊಳ್ಬೋದು. ಇತ್ತೀಚೆಗೆ ನನಗೆ ತುಂಬ ಹೇರ್ ಡ್ರೈ ಅಂತ ಅನ್ನಿಸ್ತಾ ಇತ್ತು. ಅಂದರೆ ಬೇಸಿಗೆ ಎಲ್ಲ ಶುರುವಾಯ್ತಲ್ಲ, ಹಾಗಾಗಿ ಅವಾಗಿಂದ ನನಗೆ ಹೇರೆಲ್ಲ ಡ್ರೈ ಆಗ್ತಾ ಇದೆ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಎಷ್ಟೇ ಹೇರ್ ಆಯಿಲ್ನ ಹಚ್ಚಿದ್ರು ಕೂಡ ಅದೇ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಈ ಥರ ಟ್ರೈ ಮಾಡ್ತಾ ಬರ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಾರ್ಮಲ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಅದು ಸ್ವಲ್ಪ ಕೂಲ್ ಆಗೋವರೆಗೂ ಬಿಟ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಹೊಸ್ಲೆಲ್ಲ ತೊಳೆದು ಬಾಗಿಲೆಲ್ಲ ತೊಳ್ಕೊಂಡು ಹಾಗೆ ನೀಟಾಗಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ ಬೇಗ ಬೇಗ. ಸೊ ಇನ್ನೂ ಕೂಡ ಕೆಲಸ ಇದೆ ಅಲ್ವಾ, ನಿಮಗೆ ಗೊತ್ತಿರುತ್ತೆ ಬೆಳಗ್ಗೆ ಎದ್ದು ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಹೇಳಿ. ಇವಾಗ ಸದ್ಯಕ್ಕೆ ನನ್ನ ಮಗನ ಸ್ಕೂಲ್ ಕೂಡ ರಜಾ ಇದೆ, ಬಟ್ ಪರವಾಗಿಲ್ಲ, ಅಷ್ಟೊಂದೇನು ಗಡಿಬಿಡಿ ಅಂತ ಹೇಳಿ ಅನಿಸೋದಿಲ್ಲ. ಹಾಗಾಗಿ ನಿಧಾನಕ್ಕೇ ಮಾಡ್ಕೊಳ್ತೀನಿ. ಆದರೂ ಕೂಡ ಸ್ವಲ್ಪ ಬೆಳಗ್ಗೆ ಅಡುಗೆ ಮನೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ that ಇವತ್ತು ಹೇರ್ ಪ್ಯಾಕ್ ಹಾಕ್ಕೊಳೋದ್ರಿಂದ ಅದು ಕೂಡ ಒಂದು ಕೆಲಸ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇಲ್ಲಿ ಹಳೆ ಡ್ರೆಸ್ನೇ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದು ಎಲ್ಲ ಟೀ ಶರ್ಟ್ ಮೇಲೆ ಆಗಿರ್ಬೋದು, ಡ್ರೆಸ್ ಮೇಲೆ ಆಗಿರ್ಬೋದು, ಬಿದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಹಳೆ ಟೀ ಶರ್ಟ್ನೇ ಯೂಸ್ ಮಾಡಿಕೊಂಡು ಈ ಥರ ಏನಾದರೂ ಹೇರ್ ಆಯಿಲ್ ಅಪ್ಲೈ ಮಾಡ್ಕೊಳ್ಬೇಕಾದ್ರೆ ಅಥವಾ ಈ ಥರ ಏನಾದರೂ ಸ್ಕಿನ್ ಕೇರ್ ಮಾಡ್ಕೊಳ್ಬೇಕಾದ್ರೆ, ಹೇರ್ಗೆ ಪ್ಯಾಕ್ ಹಾಕ್ಕೊಳ್ಬೇಕಾದ್ರೆ ಈ ಥರ ಹಳೆ ಡ್ರೆಸ್ಸನ್ನೇ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಇವಾಗ ನೋಡಿ, ಬಿಸಿನೀರನ್ನು ಕೂಡ ತಣ್ಣಗಾಗಕ್ಕಿಟ್ಟಿದ್ದೆ, ಅದನ್ನು ಕೂಡ ಕುಡಿದು ಇನ್ನು ಪ್ಯಾಕ್ನ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪ್ಯಾರಾಚೂಟ್ ಹೇರ್ ಆಯಿಲ್ನೇ, ಯಾವುದೇ ರೀತಿ ಬೇರೆ ಎಣ್ಣೆನ ನಾನು ತಗೊಂಡಿಲ್ಲ. ಸದ್ಯಕ್ಕೆ ನಾನು ಯೂಸ್ ಮಾಡೋದು ಕೂಡ ಇದನ್ನೇ, ಹಾಗಾಗಿ ಇದನ್ನೇ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ ಮತ್ತು ಈ ಜೆಲ್ ಎರಡೂ ಕೂಡ ನೀಟಾಗಿ ಬ್ಲೆಂಡ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ತೋರಿಸಿದ್ರೆ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ, ಆ ಥರ ಆಗ್ತಾಯಿತ್ತು. ಹಂಗಾಗಿ ಜಾಸ್ತಿ ನನಗೆ ತೋರ್ಸೋಕ್ಕಾಗಿಲ್ಲ. ಜಸ್ಟ್ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅದು. ಅದನ್ನೆಲ್ಲ ಚೆನ್ನಾಗಿ ಬೀಟ್ ಮಾಡಿಕೊಂಡು ಈಗ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇನ್ನು ಕೂದಲನ್ನು ಕೂಡ ನಾನು ನೀಟಾಗಿ ಕೂಮ್ ಮಾಡ್ಕೊಂಡ್ಬಿಡ್ತೀನಿ. ಎದ್ದ ತಕ್ಷಣವೇ ನಾನು ಈ ಕೆಲಸ ಮಾಡ್ತೀನಿ, ನೀಟಾಗಿ ಕೂದಲನ್ನೆಲ್ಲ ಕೂಮ್ ಮಾಡಿಕೊಂಡು ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಇವತ್ತು ಹೆಂಗಿದ್ರು ಹೇರ್ ಪ್ಯಾಕ್ ಹಾಕ್ಕೊಳ್ಳೋದಿತ್ತಲ್ವ, ಹೆಂಗಿದ್ರು ಮಾಡ್ಕೊಳ್ಬೇಕು, ಆವಾಗೇ ಮಾಡ್ಕೊಳ್ಳೋಣ ಅಂತ ಬಿಟ್ಕೊಂಡಿದ್ದೆ ಅಷ್ಟೇ. ಇವಾಗ ನೀಟಾಗಿ ಕೂಮ್ ಮಾಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡ್ಕೊಳ್ತೀನಿ ನಾನು. ಒಂದು ಕೂಡ ಸಿಕ್ಕಿಲ್ದಿರೋ ಥರ ನೀಟಾಗಿ ಕೂಮ್ ಮಾಡ್ಕೊಳ್ಬೇಕು ಫಸ್ಟು. ಸಿಕ್ಕೇನಾದರೂ ಇದ್ದರೆ ನೀಟಾಗಿ ಬುಡಕ್ಕೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗೋದಿಲ್ಲ. ಹಾಗಾಗಿ ನಾನು ನೀಟಾಗಿ ಫಸ್ಟೇನೆ ಈ ಥರ ಕೂಮ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಎಕ್ಸ್ಟ್ರಾ ಏನಾದರೂ ಏರ್ಸ್ ಇದ್ದರೆ ಅವು ಕೂಡ ರಿಮೂವ್ ಆಗುತ್ತೆ ಅಂತ ಹೇಳಿ. ಇಲ್ಲಾಂದರೆ ಆ ಏರ್ಸ್ ಇದ್ದರೆ ಪ್ಯಾಕ್ ಹಾಕ್ಕೊಳ್ಳುವಾಗ ಅಥವಾ ಹೇರ್ ಆಯಿಲ್ ಮಾಡ್ಕೊಳ್ಳುವಾಗ ಎಲ್ಲ ಕೈಗೆ ಸಿಗ್ತಾ ಇದ್ದರೆ ಒಂಥರ ಇರಿಟೇಷನ್ ಅನಿಸುತ್ತೆ. ಹಾಗಾಗಿ ಫಸ್ಟೇ ಎಲ್ಲ ಡೆಡ್ ಹೇರ್ಸ್ನೆಲ್ಲ ತೆಗೆದ್ಬಿಟ್ರೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಬೋದು ಅಂತ. ನನಗೇನು ಅಷ್ಟೊಂದು ಸಿಕ್ಕಾಗಲ್ಲ ಹೇರ್ಸು, ನಾರ್ಮಲಾಗೇ ಇರುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಡ್ರೈ ಅನ್ನಿಸ್ತಾ ಇದೆ ಹೇರ್ಸು ಅಂತ ಹೇಳಿ. ಹಂಗಾಗಿ ಇದನ್ನು ವಾರದಲ್ಲಿ ಒಂದು 2ರಿಂದ 3 ಸರಿ ನಾನು ಕಂಪಲ್ಸರಿ ಯೂಸ್ ಮಾಡ್ತೀನಿ. ಸೊ ನೀವು ಕೂಡ ಯೂಸ್ ಮಾಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ರೀತಿ ಕಂಡೀಷ್ನರ್ ಬೇಡ, ಇದನ್ನು ಯೂಸ್ ಮಾಡ್ಕೊಳ್ತಾ ಬಂದರೆ ಹೇರ್ಸು ನಾರ್ಮಲಾಗಿ ಸ್ಮೂತ್ ಆಗ್ತಾನೆ ಬರುತ್ತೆ. ಅದು ಇದು ಕಂಡೀಷ್ನರ್ ಯೂಸ್ ಮಾಡಿ ಕೂದಲನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿ ಯೂಸ್ ಮಾಡಿಕೊಂಡು ಕಂಡೀಷ್ನರ್ ಥರನೂ ಕೂಡ ಇದು ವರ್ಕ್ ಮಾಡುತ್ತೆ. ಇನ್ನು ಕೂದಲೇನಾದರೂ ಉದುರ್ತಾ ಇದ್ದರೆ, ಜಾಸ್ತಿ ಹೇರ್ ಫಾಲ್ ಆಗ್ತಾ ಇದ್ದರೆ ಅದಕ್ಕೂ ಕೂಡ ಇದು ತುಂಬಾ ಒಳ್ಳೆಯ ರಿಸಲ್ಟ್ನ ಕೊಡುತ್ತೆ. ಸ್ವಲ್ಪ ದಿನಗಳ ಯೂಸ್ ಮಾಡಿದಾದಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನ ಹೇಗೆ ಮಾಡ್ಕೊಳ್ಬೇಕು ಹೇರ್ ಪ್ಯಾಕ್ನ ಅಂತ ಗೊತ್ತಿಲ್ಲ ಅಂದರೆ ನನಗೆ ಕಮೆಂಟ್ ಹಾಕಿ. ನಾನು ನೆಕ್ಸ್ಟ್ ಟೈಮ್ ಏನಾದರೂ ಅಪ್ಲೈ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ, ಯಾವ ರೀತಿ ಮಾಡ್ಕೊಳ್ಳೋದು ಏನು, ಹಾಗೆ ಎಷ್ಟು ಹಾಕ್ಕೊಂಡ್ರೆ ಎಷ್ಟು ನೀರು ಹಾಕ್ಕೊಳ್ಬೇಕು ಅಂತ ಎಲ್ಲ ನಾನು ಶೇರ್ ಮಾಡ್ತೀನಿ. ನನ್ನ ಇಷ್ಟು ಕೂದಲಿಗೆ ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಗಸೆ ಬೀಜನ. ಅದಕ್ಕೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಈಗ ಅಗಸೆ ಬೀಜದ ಜೆಲ್ ಕೂಡ ರೆಡಿ ಆಗಿಬಿಡುತ್ತೆ ನಮಗೆ. ಸೊ ಇವಾಗ ನೋಡಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಗಸೆ ಬೀಜದಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ನೋಡಿ ಅಲ್ವಾ, ಕೂದಲಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದರಿಂದ ಚಟ್ನಿ ಕೂಡ ಮಾಡಿಕೊಂಡು ತಿಂತಾರೆ, ಅದು ಕೂಡ ನಿಮಗೆ ಗೊತ್ತಿರ್ಬೋದು. ಆಮೇಲೆ ಕರಿ ಹಿಂಡಿ ಅಂತ ಹಾಕ್ತಾರಲ್ವ, ಅದರಲ್ಲೂ ಕೂಡ ಈ ಅಗಸೆ ಬೀಜನ ಯೂಸ್ ಮಾಡ್ತಾರೆ. ಒಂದ್ಸರಿ ನಮ್ಮ ಅಜ್ಜಿ ನನಗೆ ಹಾಕ್ಕೊಟ್ಟಿತ್ತು. ಇನ್ನು ಊರಲ್ಲಿ ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಕೂಡ ತುಂಬಾ ಹಾಕ್ತಾರೆ ಈ ಅಗಸಿ ಚಟ್ನಿ ಅಂತ ಹೇಳಿ, ಹಾಗೆ ಕರಿ ಹಿಂಡಿ ಅಂತ ಹೇಳಿ ಅವರೆಲ್ಲ ಮಾಡ್ತಾರೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಈ ಕರಿ ಹಿಂಡಿ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಮಾತ್ರ ಎಕ್ಸ್ಟ್ರಾ ಲೆವೆಲ್ ಅಂತಲೇ ಹೇಳ್ಬೋದು. ಇದರಿಂದ ತುಂಬಾ ಬೆನಿಫಿಟ್ ಇದೆ, ನಾವು ಯೂಸ್ ಮಾಡ್ಕೊಳ್ಬೇಕು ಅಷ್ಟೇ. ಇತ್ತೀಚೆಗೆ ಯಾವುದನ್ನು ಕೂಡ ಯೂಸ್ ಮಾಡ್ಕೊಳ್ತಿಲ್ಲ, ನಮಗೇನು ಬೇಕೋ ಅದಷ್ಟೇ ತಿಂತಾ ಇದ್ದೀವಿ. ಸೊ ಹಿರಿಯರು ಏನೇನು ತಿಂತಾಯಿದ್ರೋ ಅದನ್ನೆಲ್ಲ ನಾವು ಸ್ಕಿಪ್ ಮಾಡಿಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಸರಿ, ಇವಾಗ ಎಲ್ಲ ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗ್ಬೋದು. ಸ್ವಲ್ಪ ಸ್ವಲ್ಪನೇ ಕೂದಲನ್ನ ಪಾರ್ಟಿಷನ್ ಮಾಡಿಕೊಂಡು ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೊಗೊಳ್ಳಿ, ಜಾಸ್ತಿ ಕೂದಲನ್ನ ತೊಗೊಂಡ್ರೆ ರೂಟ್ಸಿಗೆ ಅಪ್ಲೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಇಂಚಷ್ಟು ಕೂದಲನ್ನ ತಗೊಂಡು ಈ ರೀತಿ ನೀಟಾಗಿ ಜೆಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ರೂಟ್ಸಿಗೆ ಹೋಗಿ ಟಚ್ ಆಗಬೇಕು ಅದು, ಅಲ್ಲಿವರೆಗೂ ನಾನು ಈ ಥರ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಸರಿ ಲೈಟಾಗಿ ಮಸಾಜ್ ಥರ ಕೊಟ್ಕೊಳ್ತೀನಿ. ಆವಾಗ ನಮಗೆ ಗೊತ್ತಾಗುತ್ತೆ ರೂಟ್ಸಿಗೆ ಅಪ್ಲೈ ಆಗಿದೆಯೋ ಇಲ್ವೋ ಅಂತ ಹೇಳಿ. ಒಂಥರ ತಣ್ಣ ತಣ್ಣಗೆ ಅನಿಸುತ್ತಲ್ವ, ಹಾಗಾಗಿ ರೂಟ್ಸಿಗೆ ಆವಾಗ ಅಪ್ಲೈ ಆಗಿದೆ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ that ಎಲ್ಲ ಕೂಡ ನೀಟಾಗಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ನಾವು ಬುಡಕ್ಕೆ ಹಚ್ಕೊಂಡ್ಬಿಡ್ಬೇಕು. ಅದಾದಮೇಲೆ ಎಕ್ಸ್ಟ್ರಾ ಉಳಿದಿರೋದನ್ನು ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಳ್ಳೋಕೆ ಬರುತ್ತೆ ನೋಡಿ. ನಾನು ಫಸ್ಟೆಲ್ಲ ನೀಟಾಗಿ ಬುಡಕ್ಕೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಉಳಿದಿರೋದನ್ನು ಮಾತ್ರ ನಾನಿಲ್ಲಿ ಕೂದಲಿಗೆ ಅಪ್ಲೈ ಮಾಡ್ಕೊಳ್ತಾ ಇರೋದು. ನನ್ನ ಕೂದಲಿಗೆ ಆಗೋವಷ್ಟು ಜೆಲ್ನ ನಾನು ರೆಡಿ ಮಾಡ್ಕೊಂಡಿದ್ದೆ, ಹಾಗಾಗಿ ಕರೆಕ್ಟು ಅಷ್ಟಕ್ಕೆ ಆಯಿತು. ನಿಮ್ಮ ಕೂದಲು ಎಷ್ಟಿದೆಯೋ ನೋಡಿಕೊಂಡು ನೀವು ಜೆಲ್ನ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ತುಂಬ ಲೆಂತಿ ಆಗಿದ್ದರೆ ಒಂದು 5 ಸ್ಪೂನ್ ಹಾಕ್ಕೊಳ್ಬೇಕು, ತುಂಬ ನನಗಿಂತ ಶಾರ್ಟ್ ಇದ್ದರೆ 1-1.5 ಸ್ಪೂನಲ್ಲಿ ಸಾಕಾಗುತ್ತೆ. ಸೊ ನನಗೆ ಜಾಸ್ತಿ ಕೂದಲಂದರೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಯಾವಾಗಲೂ ಕೂದಲನ್ನ ಕಟ್ ಮಾಡಿಸ್ತಾನೇ ಇರ್ತೀನಿ. ಸೊ that ಇವಾಗೂ ಕೂಡ ಕೂದಲನ್ನ ಕಟ್ ಮಾಡಿಸಿದ್ದೀನಿ ನಾನು ರೀಸೆಂಟಾಗಿ ಒಂದು 15 ಡೇಸ್ ಆಯಿತು. ತುಂಬ ಉದ್ದ ಇದ್ವು ಅಂತ ಹೇಳಿ ನನಗೆ ಅಷ್ಟು ಇಷ್ಟ ಆಗಲ್ಲ ಉದ್ದ ಇದ್ದರೆ, ಹಾಗಾಗಿ ಈ ರೀತಿ ಶಾರ್ಟ್ ಮಾಡಿಸ್ಕೊಳ್ತೀನಿ ಅಷ್ಟೇ ನಾನು. ಅಂದರೆ ಬನಾನಾ ಕ್ಲಿಪ್ ಥರ ಹಾಕ್ಕೊಳ್ಳೋದಕ್ಕೆ ಒಂದು ಕ್ಲಿಪ್ ಥರ ಹಾಕ್ಕೊಂಡ್ರೆ ಸಾಕು ನನಗೆ. ಇಷ್ಟಿಷ್ಟು ಉದ್ದ ಜಡೆ ಎಲ್ಲ ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಬಟ್ ಕೆಲವೊಬ್ಬರಿಗೆ ತುಂಬ ಉದ್ದ ಜಡೆ ಅಂದರೆ ಇಷ್ಟ. ನಮ್ಮ ತಂಗಿ ಕೂಡ ಒಬ್ಬಳಿದ್ದಾಳೆ, ಅವಳಿಗೆ ಉದ್ದ ಜಡೆ ಅಂದರೆ ಇಷ್ಟ. ಯಾರು ಉದ್ದ ಕೂದಲು ನೋಡಿದ್ರೆ ಅವಳು ಹೇಳ್ತಾ ಇರ್ತಾಳೆ, ಅವಳು ಎಷ್ಟು ಉದ್ದ ಇದಾವೆ ನೋಡಿ ಕೂದಲು ಅಂತ ಹೇಳಿ. ಬಟ್ ನನಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ ಕೂದಲು ಬಗ್ಗೆ. ನನಗಿರೋ ಕೂದಲನ್ನೇ ನಾನು ನೀಟಾಗಿ ಈ ರೀತಿ ಮೇಂಟೈನ್ ಮಾಡ್ಕೊಳ್ತೀನಿ ಅಷ್ಟೇ. ಇವಾಗ ನೋಡಿ, ಎಲ್ಲ ಇನ್ನೊಂದು ಸ್ವಲ್ಪ ಡೆಡ್ ಹೇರ್ಸ್ ಏನಾದ್ರು ಇದ್ದರೆ ತಕ್ಕೊಂಡು ಈ ರೀತಿ ನಾನು ನೀಟಾಗಿ ಒಂದು ಲೈಟಾಗಿ ಮಸಾಜ್ ಕೊಟ್ಕೊಳ್ತೀನಿ. ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನೀಟಾಗಿ ಈ ಥರ ಸುತ್ತಕೊಂಡು ಒಂದು ಬನ್ ಥರ ಹಾಕ್ಕೊಂಡ್ಬಿಟ್ರೆ ಆಯಿತು. ಒಂದು 2 ಅವರ್ಸ್ ಬಿಟ್ಟು ನಾವು ಆರಾಮಾಗಿ ಸ್ನಾನ ಮಾಡ್ಕೊಳ್ಬೋದು. ಇಲ್ಲ 1 ಅವರ್ ಬಿಟ್ಟು ಕೂಡ ಸ್ನಾನ ಮಾಡಿಕೊಂಡ್ರೂ ನಡೆಯುತ್ತೆ. ಬಟ್ ನಾನು ಕೆಲಸ ಎಲ್ಲ ಮುಗಿಯೋ ಅಷ್ಟರಲ್ಲಿ ಒಂದು 2 ಅವರ್ಸ್ ಆಗುತ್ತೆ. ಅಲ್ಲಿವರೆಗೂ ಈ ರೀತಿ ನಾನು ಕಟ್ಕೊಂಡು ಬಿಟ್ಕೊಂಡಿರ್ತೀನಿ. ಈ ರೀತಿ ನೀಟಾಗಿ ಬನ್ ಥರ ಕಟ್ಕೊಂಡ್ರೆ ಆಯಿತು. ಇನ್ನು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ ನಾನು ಮತ್ತೆ. ಸೊ ಈಗ ಎಲ್ಲ ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಎದ್ದಿದ್ದರು. ಅವ್ರಿಗೆ ನೀರನ್ನ ಕೆಟಲಲ್ಲಿ ಕಾಯೋದಕ್ಕೆ ಇಟ್ಟಿದ್ದೀನಿ ಕುಡಿಯೋದಕ್ಕೆ ಅಂತ ಹೇಳಿ. ಇನ್ನು ನಿನ್ನೆ ನಾನು ragi dosa ಗೆ ಅಂತ ಹೇಳಿ ರಾಗಿ ಮತ್ತು ಉದ್ದಿನಬೇಳೆನೂ ಕೂಡ ನೆನೆಸಿ ಎತ್ತಿಟ್ಟಿದ್ದೆ. ಇವಾಗ ಅದನ್ನು ಮಿಕ್ಸರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಜಾರಲ್ಲಿ ಹಾಕ್ಕೊಂಡು. ಈ ರೀತಿ ಹೆಲ್ತಿ ಬ್ರೇಕ್ಫಾಸ್ಟ್ನ ಯಾವಾಗಾದರೂ ಮಾಡ್ತಾ ಇರ್ತೀನಿ ನಾನು. ಜಾಸ್ತಿ ಏನಂದರೆ ಬೆಳಗಿನ ಟೈಮ್ ನನಗೆ ರೈಸ್ ಐಟಮ್ ಎಲ್ಲ ತಿನ್ನೋದಕ್ಕೆ ಆಗೋದಿಲ್ಲ, ಹಾಗಾಗಿ ಈ ರೀತಿ ದೋಸೆ ಅಥವಾ ragi dosa, ಹೆಸ್ರುಕಾಳು ದೋಸೆ, ಈ ರೀತಿ ಅಕ್ಕಿ ದೋಸೆ ಏನಾದರೂ ಮಾಡ್ತಾ ಇರ್ತೀನಿ ಬೆಳಗಿನ ಟೈಮ್. ಇಲ್ಲಾಂದರೆ ಮೋಸ್ಟ್ ಆಫ್ the time ನಾನು ರೊಟ್ಟಿನೇ ಮಾಡಿರ್ತೀನಿ, ರೊಟ್ಟಿ ಪಲ್ಯನ. ಸೊ ಇನ್ನು ಮಿಕ್ಸಿನ ಮಾಡ್ಕೊಳ್ತಾ ನಾನಿಲ್ಲಿ ಗಂಜಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ, ರಾಗಿ ಗಂಜಿ ಅಥವಾ ರಾಗಿ ಮಲ್ಟ್ ಅಂತಾರಲ್ವ ಅದು. ನನ್ನ ಹಸ್ಬೆಂಡ್ ಎದ್ಮೇಲೆ ಅವರು ಬ್ರಷ್ ಮಾಡ್ತಾ ಇರ್ತಾರೆ, ಅಷ್ಟರೊಳಗಡೆ ನಾನು ಗಂಜಿನ ಪ್ರಿಪೇರ್ ಮಾಡ್ಕೊಂಡು ಬಿಡ್ತೀನಿ ನನಗೂ ಅವರಿಗೂ ಇಬ್ಬರಿಗೂ ಕೂಡ. ಇನ್ನು ನನ್ನ ಮಗ ಕುಡಿಯೋದಿಲ್ಲ, ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಟಿಫನ್ ರೆಡಿ ಮಾಡಿಬಿಡ್ತೀನಿ. ಹಾಗಾಗಿ ಬೇಗ ಬೇಗ ಅವನಿಗೋಸ್ಕರ ಅಂತ ಹೇಳಿ ಬೇಗ ಬೇಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ.
ಇನ್ನು ಈ ಕಡೆ ಗಂಜಿನೂ ಕೂಡ ರೆಡಿ ಮಾಡ್ಕೊಳ್ತಾ ಆ ಕಡೆ ಮಿಕ್ಸಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಸಿ ಹಾಕಿದ್ದು ಕೂಡ ರೆಡಿ ಆಯಿತು. ಸ್ವಲ್ಪ ರಾಗಿ ಎಲ್ಲ ಗಟ್ಟಿ ಇರುತ್ತಲ್ವ, ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಂಗಾಗಿ ಸ್ವಲ್ಪ ಚೆಕ್ ಮಾಡ್ಕೊಳ್ತಾ ಚೆಕ್ ಮಾಡ್ಕೊಳ್ತಾ ನಾನು ಇಲ್ಲಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಕೂಡ ರೆಡಿ ಆಯಿತು, ಗಂಜಿ ಕೂಡ ರೆಡಿ ಆಗಿದೆ. ಹಾಗೆ ರಾಗಿನೂ ಕೂಡ ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಜಾರ್ ತೊಳೆದು ನೀರು ಹಾಕ್ಕೊಳ್ತೀನಿ. ಆಮೇಲೆ ಇನ್ನೊಂದಷ್ಟು ಎಕ್ಸ್ಟ್ರಾ ನೀರು ಹಾಕ್ಕೊಂಡು ನಾವು ನಾರ್ಮಲಾಗಿ ಅಕ್ಕಿ ದೋಸೆ ಮಾಡ್ಕೊಳ್ತೀವಲ್ವ, ಆ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ರೆಸಿಪಿನೂ ಕೂಡ ನಾನು ಶೇರ್ ಮಾಡ್ತಾ ಇಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಶೇರ್ ಮಾಡ್ತೀನಿ. ನಿನ್ನೆ ನೈಟೇ ನಾನು ಎಲ್ಲ ಕೂಡ ನೆನೆ ಹಾಕ್ಬಿಟ್ಟಿದ್ದೆ, ಹಾಗಾಗಿ ವಿಡಿಯೋನ ನನಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇನ್ನೊಂದು ಸಾರಿ ಯಾವಾಗಾದರೂ ಈ ರೀತಿ ದೋಸೆ ಮಾಡಿದಾಗ ನಾನು ಖಂಡಿತ ಶೇರ್ ಮಾಡ್ತೀನಿ, ಯಾರಿಗಾದ್ರೂ ಕೂಡ ಹೆಲ್ಪ್ ಆಗ್ಬೋದು ನನ್ನ ವೀಡಿಯೋ ನೋಡೋರಿಗೆ. ಹಾಗೆ ಗಂಜಿನೂ ಮಾಡ್ಕೊಂಡಿದ್ನಲ್ವ, ಅದನ್ನು ಇವಾಗ ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ 2 ಗ್ಲಾಸಷ್ಟು ಫುಲ್ ಗ್ಲಾಸಷ್ಟು ಕುಡಿದ್ರೆ ಒಂದು 10 ಗಂಟೆವರೆಗೂ ನಮಗೆ ಹೊಟ್ಟೆನೇ ಹಸೋದಿಲ್ಲ. ಆಮೇಲೆ ಬೇಸಿಗೆ ಕೂಡ ಸ್ಟಾರ್ಟ್ ಆಗಿದೆ ಅಲ್ವಾ, ದೇಹಕ್ಕೂ ಕೂಡ ತಂಪು, ಇನ್ನು ಕ್ಯಾಲ್ಸಿಯಂ ಇಲ್ಲದೆ ಇರೋರಿಗೆ ಕ್ಯಾಲ್ಶಿಯಂ ಕೂಡ ಸಿಗುತ್ತೆ. ಪ್ರೋಟೀನು ಕ್ಯಾಲ್ಶಿಯಂ ಎಲ್ಲ ಕೂಡ ರಾಗಿಯಲ್ಲಿ ರಿಚ್ ಆಗಿರೋದ್ರಿಂದ ದಿನಕ್ಕೆ ಒಂದು ಗ್ಲಾಸ್ ಆದರೂ ಈ ರೀತಿ ಕುಡಿದ್ರೆ ಪ್ರೋಟೀನು ಕ್ಯಾಲ್ಶಿಯಂ ಎಲ್ಲ ಕೂಡ ನಮ್ಮ ಬಾಡಿಗೆ ಸಿಗುತ್ತೆ ಅಂತ ಹೇಳಿ ಕುಡಿಯೋದಷ್ಟೇ. ಇನ್ನು ಗಂಜಿ ಎಲ್ಲ ಕುಡಿದು ನಾನು ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಆವಾಗಲೇ ದೋಸೆ, ragi dosa ಮಾಡ್ತಾಯಿದ್ದೀನಿ ಅಂತ ಹೇಳಿ, ಹಂಗಾಗಿ ನೋಡಿ ಸೇಮ್ ನಾವು ಅಕ್ಕಿ ದೋಸೆ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಬರುತ್ತೆ, ಏನು ಕೂಡ ಡಿಫ್ರೆನ್ಸ್ ಅನಿಸೋದಿಲ್ಲ. ನಾನು ಅಕ್ಕಿ ಕೂಡ ಹಾಕಿಲ್ಲ ಇದರಲ್ಲಿ, ಬರೀ ರಾಗಿ ಮತ್ತು ಉದ್ದಿನಬೇಳೆ ಅಷ್ಟೇ ಹಾಕಿರೋದು. ನಾನು 2 ಗ್ಲಾಸು ರಾಗಿಗೆ 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಾವಿಲ್ಲಿ ಮೂವರೇ ಇರೋದ್ರಿಂದ ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಟೀ ಕುಡಿಯೋ ಗ್ಲಾಸ್ ಬರುತ್ತಲ್ಲ, ಅದರಲ್ಲಿ 2 ಗ್ಲಾಸಷ್ಟು ರಾಗಿನ ಹಾಕ್ಕೊಂಡಿದ್ದೀನಿ, ಅದರಲ್ಲಿ 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾರಾದರೂ ಟ್ರೈ ಮಾಡೋರಿದ್ದರೆ ಮಾಡಿ, ಇಲ್ಲಾಂದರೆ ನಾನೇ ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ. ಈಗ ನೋಡಿ ಒಂಚೂರು ತವಕ್ಕೆ ಅಂಟೋದಿಲ್ಲ, ಅಷ್ಟು ನೀಟಾಗಿ ಯಾವ ರೀತಿ ಅಕ್ಕಿ ದೋಸೆ ಬರುತ್ತಲ್ವ ಅದೇ ರೀತಿ ಬರುತ್ತೆ. ಶುಗರು BP ಇದ್ದವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗೆಲ್ಲ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ಅಂತ ಹೇಳಿ ಹೇಳ್ತಾರೆ, ಇಲ್ಲಾಂದರೆ PCOD ಇದೆ ಅಂತ ಹೇಳ್ತಾರೆ. ಅಂಥವರೆಲ್ಲ ಈ ರೀತಿ ದೋಸೆ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಈ ರೀತಿ ಸ್ವಲ್ಪ ನೀರು ಥರ ಚಟ್ನಿ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಸೂಪರ್ ಕಾಂಬಿನೇಷನ್ನು. ಇನ್ನು ಸೈಡಲ್ಲಿ ಟೊಮೊಟೊ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ, ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಸೂಪರ್ ಕಾಂಬಿನೇಷನ್ ಆಗುತ್ತೆ ಅಂತ ಹೇಳಿ ಎರಡನ್ನೂ ಕೂಡ ಹಾಕ್ಕೊಂಡು ಇವಾಗ ತಿಂತಾ ಇದ್ದೀನಿ ನೋಡಿ. ದೋಸೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನೀಟಾಗಿ ಬೇಯುತ್ತೆ. ಅಷ್ಟು ಸ್ವಲ್ಪ ಬೇಯಿಸಿದ್ರೆ ಸಾಕು, ದೋಸೆ ನೀಟಾಗಿ ಬೇಯುತ್ತೆ.
ಈ ರೀತಿ ಚಟ್ನಿಗೆ ಹಚ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡೋ ಹಂಗಿದ್ರೆ ಟ್ರೈ ಮಾಡಬಹುದು. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಿಂದು ಕಟಿಂಗ್ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೇಳಿ ಹೋಗಿದ್ರು. ಇವಾಗ ನಾನು ಕೂಡ ಟಿವಿ ನೋಡ್ಕೊಳ್ತಾ ತಿಂತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಲಾಗ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಲಾಗ್ ಜೊತೆ. Till then take care, bye.